ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಇನ್ನೇನು ನನ್ನ ಕತೆ ಮುಗಿದೇ ಹೋಯ್ತೇನೋ ಎಂದುಕೊಂಡವಳು ಕಣ್ಣು ಮುಚ್ಚಬೇಕು ಅಷ್ಟೊತ್ತಿಗೆ ಹೆಂಡ್ತೀ ಎನ್ನುವ ಜೋರಾದ ಕೂಗು ಕೇಳುತ್ತದೆ. ತಕ್ಷಣ ಪ್ರಜ್ಞೆ ಕಳೆದುಕೊಳ್ಳುತ್ತಿದ್ದ ಹುಡುಗಿ ಕಷ್ಟದಲ್ಲೇ ಕಣ್ಣರಳಿಸಿ ನೋಡಿದರೆ ಅವಳಿಗಾಗಿ ಓಡೋಡಿ ಬರುತ್ತಿದ್ದ ಶೌರ್ಯ ಕಾಣುತ್ತಾನೆ. ಅವನನ್ನು ನೋಡ ನೋಡುತ್ತಿದ್ದಂತೆಯೇ ಸಂಪೂರ್ಣವಾಗಿ ಪ್ರಜ್ಞೆ ಕಳೆದುಕೊಳ್ಳುತ್ತಾಳೆ ಐಕ್ಯ ಚಂದ್ರನ್. ಲೇ ಹೆಂಡ್ತಿ ಎನ್ನುತ್ತಲೇ ಶೌರ್ಯ ಅವಳ ಕಾರಿನ ಬಳಿ ಬರುವ ಹೊತ್ತಿಗೆ ಅದೇ ಮರಕ್ಕೆ ಹೊಂದಿಕೊಂಡಿದ್ದ ಮತ್ತೊಂದು ಪುಟ್ಟ ಮರ ಅವಳ ಕಾರಿನ ಮೇಲೆ ಬಿದ್ದಿತ್ತು. ಆದರೂ ಹಿಂದೆ ಸರಿಯದ ಶೌರ್ಯ ಹೆಂಡ್ತಿ ಹೆಂಡ್ತಿ ಎಂದು ಕರೆಯುತ್ತಾ ತಲೆ ಕೆಳಗಾಗಿ ಮಗುಚಿ ಬಿದ್ದಿದ್ದ ಕಾರಿನ ಗಾಜನ್ನು ಬಡಿಯುತ್ತಾ ಐಕ್ಯಳನ್ನು ಕರೆಯುವ ಎಚ್ಚರಿಸುವ ಪ್ರಯತ್ನ ಮಾಡುತ್ತಿದ್ದಾನೆ. ಕಾರಿನ ಮೇಲೆ ಬಿದ್ದಿದ್ದ ಪುಟ್ಟ ಮರವನ್ನು ಎಳೆಯುವ ಪ್ರಯತ್ನ ಮಾಡುತ್ತಾ ತನ್ನ ಫೋನ್ ತೆಗೆದು ನೋಡಿ, ಓ ಶಿಟ್, ಇಲ್ಲಿ ನೆಟ್ವರ್ಕ್ ಸಿಗಲ್ಲ, ಹೆಂಡ್ತಿ ಎದ್ದೇಳು, ಹೆಂಡ್ತಿ ಕಣ್ಣು ಬಿಡು ಎಂದು ಕಿರುಚುತ್ತಾ ಆ ಮರವನ್ನು ಎಳೆಯುವಾಗ ಮತ್ತೆ ಕಣ್ಣು ತೆರೆದ ಐಕ್ಯ, ಹೇ ಸೈಕೋ, ನೀನ್ಯಾಕೆ ಇಲ್ಲಿಗೆ ಬಂದೆ ಎಂದು ಪ್ರಶ್ನೆ ಮಾಡುತ್ತಾಳೆ. ಆದರೆ ಅವಳ ಪ್ರಶ್ನೆ ಅವಳಿಗೂ ಸರಿಯಾಗಿ ಕೇಳಲಿಲ್ಲ, ಇನ್ನು ಶೌರ್ಯನಿಗೆ ಹೇಗೆ ಕೇಳಬೇಕು? ಶೌರ್ಯ ಆ ಪುಟ್ಟ ಮರವನ್ನು ಎಳೆದು ಪಕ್ಕಕ್ಕೆ ಹಾಕುವ ಪ್ರಯತ್ನ ಮಾಡುತ್ತಲೇ ಹೆಂಡ್ತಿ ಎಂದು ಕರೆಯುತ್ತಾ ಬಾಗಿ ನೋಡಲು ಐಕ್ಯ ಕಣ್ಣು ತೆರೆದಿರುವುದು ಕಾಣಲು ತಕ್ಷಣ ಮರವನ್ನು ಬಿಟ್ಟವನು, ಹೆಂಡ್ತಿ ಡೋರ್ನ ಪುಷ್ ಮಾಡುವ ಪ್ರಯತ್ನ ಮಾಡು, ನಾನು ಕಾರನ್ನು ಸರಿಯಾಗಿ ನಿಲ್ಲಿಸುವ ಪ್ರಯತ್ನ ಮಾಡ್ತೀನಿ, ಬಟ್ ಈ ಮರವನ್ನು ತೆಗೆಯೋಕೆ ಆಗ್ತಾ ಇಲ್ಲ, ಸೊ ನೀನು ಡೋರ್ನ ಪುಷ್ ಮಾಡು ಹೆಂಡ್ತಿ, ನಾನು ನಿನ್ನನ್ನು ಹೊರಗೆಳೆದುಕೊಳ್ತೀನಿ ಎಂದು ಜೋರಾಗಿ ಕಿರುಚಿದಾಗ ತನ್ನೆಲ್ಲ ಶಕ್ತಿಯನ್ನು ಬಳಸಿ ಡೋರನ್ನು ತಳ್ಳುವ ಪ್ರಯತ್ನ ಮಾಡುವ ಐಕ್ಯ, ಆಗ್ತಾ ಇಲ್ಲ ಶೌರ್ಯ, ನೀನು ಹೋಗು ಎಂದು ಕ್ಷೀಣವಾದ ಧ್ವನಿಯಲ್ಲಿ ನುಡಿಯುತ್ತಾಳೆ. ಏನು ಆಗ್ತಾ ಇಲ್ವಾ? ನಾನು ಹೋಗಬೇಕಾ? Are you mad ಹೆಂಡ್ತಿ? ನಿನ್ನ ಬುದ್ಧಿ ಸ್ಥಿಮಿತದಲ್ಲಿಲ್ವಾ? ನಿನ್ನನ್ನು ಬಿಟ್ಟು ಎಲ್ಲಿಗೆ ಹೋಗಲಿ? ನೀನು ಯಾವಾಗಿಂದ ಈ ರೀತಿ ಗಿವ್ ಅಪ್ ಮಾಡುವ ಬುದ್ಧಿಯನ್ನು ಕಲಿತೆ? ನೋ ಹೆಂಡ್ತಿ, ನೀನು ಹೀಗೆಲ್ಲ ಹಿಂದೆ ಸರಿಯಬಾರದು, ಸ್ವಲ್ಪ ಶಕ್ತಿ ಕೊಟ್ಟು ಬಾಗಿಲನ್ನು ತಳ್ಳಮ್ಮ ಎಂದೆಲ್ಲ ಹೇಳುತ್ತಿದ್ದ ಶೌರ್ಯ ತನ್ನ ಮೂಗಿನ ಹೊಳ್ಳೆಗಳನ್ನು ಅರಳಿಸಿ ಕುಗ್ಗಿಸಿ ಸುತ್ತಲೂ ನೋಡುವಾಗ ಕಾರು ಮಗುಚಿದ್ದ ಪ್ರಭಾವ ಪೆಟ್ರೋಲ್ ಲೀಕ್ ಆಗುತ್ತಿರುವುದು ಕಾಣುತ್ತದೆ. ಈಗಂತೂ ಅವನ ಧ್ವನಿ ಮತ್ತಷ್ಟು ಜೋರಾಗಿತ್ತು. ಅಕ್ಷರಶಃ ಭಯಬಿದ್ದಿದ್ದನವನು. ಹೆಂಡ್ತಿ ಹೆಂಡ್ತಿ, ಪೆಟ್ರೋಲ್ ಲೀಕ್ ಆಗುತ್ತಿದೆ, ಹೇಗಾದರೂ ಮಾಡಿ ಡೋರನ್ನು ಸ್ವಲ್ಪ ತಳ್ಳು ಸಾಕು, ಪೂರ್ತಿ ಡೋರನ್ನು ನಾನೇ ಮುರಿದು ಹಾಕ್ತೀನಿ ಎಂದವನು ಗಾಡಿಯ ಮೇಲೆ ಬಿದ್ದಿದ್ದ ಮರವನ್ನು ಹಾಗೆ ಬಿಟ್ಟು ಗಟ್ಟಿಯಾಗಿ ಜಾಮ್ ಆಗಿದ್ದ ಕಾರಿನ ಡೋರನ್ನು ಎಳೆಯುವ ಪ್ರಯತ್ನ ಮಾಡುತ್ತಾನೆ. ಐಕ್ಯ ಕೂಡ ಒಂದೆರಡು ಬಾರಿ ಅವನ ಬದಿಯ ಡೋರನ್ನು ತಳ್ಳುವ ಪ್ರಯತ್ನ ಮಾಡಿ ಸುಮ್ಮನಾಗಿ ಬಿಡುತ್ತಾಳೆ. ಅವಳು ಕೂಡ ತಲೆ ಕೆಳಗಾಗಿ ಬಿದ್ದಿದ್ದಾಳೆ. ಆದರೂ ಕೆಲವೊಂದಷ್ಟು ಹೊತ್ತು ಹೊರಬರುವ ಪ್ರಯತ್ನವನ್ನು ಮಾಡಿದ್ದಳಾದರೂ ಬಳಿಕ ಸುಮ್ಮನಾಗಿದ್ದನ್ನು ಗಮನಿಸುವ ಶೌರ್ಯ, ಹೇ ಏನಾಯಿತು ಹೆಂಡ್ತಿ, ಯಾಕೆ ಈ ರೀತಿ ಕಲ್ಲಂತೆ ಕೂತಿದ್ದೀಯಾ? ಸ್ವಲ್ಪ ಶ್ರಮ ಹಾಕು ಸಾಕು, ಬೇಗ ಹೊರಗೆ ಬರಬಹುದು. ಪೆಟ್ರೋಲ್ ಲೀಕ್ ಆಗುತ್ತಿದೆ ಹೆಂಡ್ತಿ, ಯಾವಾಗ ಬೇಕಿದ್ರೂ ಕಾರಿಗೆ ಬೆಂಕಿ ಹೊತ್ತಿಕೊಳ್ಳಬಹುದು, ಬೇಗ ಹೊರಗೆ ಬಾ ನೀನು ಎಂದು ಕಿರುಚುತ್ತಾ ಡೋರನ್ನು ಎಳೆಯುವ ಪ್ರಯತ್ನ ಮಾಡುವಾಗ ಕಷ್ಟದಲ್ಲೇ ಡೋರಿನ ಹತ್ತಿರಕ್ಕೆ ಮುಖ ತಂದ ಐಕ್ಯ, ನಾನು ಬರಲ್ಲ, ನೀನಿಲ್ಲಿಂದ ಹೋಗ್ಬಿಡು ಶೌರ್ಯ ಎನ್ನುತ್ತಾಳೆ. ನಿಂಗೆ ತಲೆ ಕೆಟ್ಟಿದೆ ಅನಿಸುತ್ತೆ ಹೆಂಡ್ತಿ, ಅಥವಾ ಈಗ ಬ್ರೈನ್ಗೆ ಪೆಟ್ಟು ಬಿದ್ದು ಬಿಡ್ತಾ ಎಂದು ಗದರುತ್ತಿದ್ದವನ ಮಾತನ್ನು ತಡೆಯುವಂತೆ, ನನಗೆ ತಲೆ ಕೆಟ್ಟಿಲ್ಲ ಶೌರ್ಯ, ಬದುಕುವ ಇಚ್ಛೆ ಇಲ್ಲ ಅಷ್ಟೆ. ಅದಕ್ಕೆ ಹೇಳಿದ್ದು ನನ್ನ ಚಿಂತೆ ಬಿಟ್ಟು ನೀನು ಹೋಗು ಅಂತ. ನಿಜ ಹೇಳ್ತಾ ಇದ್ದೀನಿ, ನನಗೆ ಬದುಕುವ ಆಸೆಯೇ ಇಲ್ಲ. ಎಲ್ಲರಂತೆ ಬದುಕಬೇಕು ಎನ್ನುವ ಆಸೆಯನ್ನು ತೊರೆದು ಬಹಳ ದಿನಗಳೇ ಆಯಿತು. ಆದರೂ ತೋರಿಕೆಗಾಗಿ ನಡೆದಾಡುವ ಶವದಂತೆ ಜೀವನ ಮಾಡ್ತಾ ಇದ್ದೀನಿ. ನನಗ್ಯಾಕೋ ಈ ಜೀವನವೇ ಸಾಕು ಅನಿಸಿಬಿಟ್ಟಿದೆ. ಹಾಗಾಗಿ ನನ್ನನ್ನು ಬದುಕಿಸುವ, ಇಲ್ಲಿಂದ ಹೊರತರುವ ಪ್ರಯತ್ನ ಮಾಡದೆ ನೀನು ಹೊರಟು ಹೋಗು ಶೌರ್ಯ ಎಂದವಳು ಸೋತಂತೆ ತಲೆಯನ್ನು ತಗ್ಗಿಸಲು ಕೋಪದಿಂದ ಕಿಟಕಿಯ ಗಾಜಿಗೆ ಕೈ ಬಡಿದ ಶೌರ್ಯ, ಈ ರೀತಿ ಮಾತನಾಡಿದರೆ ನಾನು ಸುಮ್ಮನೆ ಇರಲ್ಲ ಹೆಂಡ್ತಿ, ಗ್ಯಾರಂಟಿ ನಿನ್ನ ಕಪಾಳಕ್ಕೆ ನಾಲ್ಕು ಬಾರಿಸಿ ಬಿಡ್ತೀನಿ ಅಷ್ಟೇ. ನೀನು ಯಾವಾಗಿಂದ ಈ ರೀತಿ ಹೇಡಿಯ ಹಾಗೆ ಮಾತನಾಡುವುದನ್ನು ಅಭ್ಯಾಸ ಮಾಡಿಕೊಂಡೆ? ಎಂತೆಂಥ ಕಠಿಣ ಪರಿಸ್ಥಿತಿಯಲ್ಲೂ ಎದೆಗುಂದದ ಹೆಣ್ಣು ನೀನು ಎಂದು ಸಮಯ ಸಂದರ್ಭಕ್ಕೆ ಬೆನ್ನು ಹಾಕದ ಗಟ್ಟಿಗಿತ್ತಿ ನೀನು. ಅಂಥದ್ರಲ್ಲಿ ಈಗ ಇಲ್ಲಿಂದ ತಪ್ಪಿಸಿಕೊಳ್ಳುವ ಎಲ್ಲ ಅವಕಾಶ ಇದ್ದರೂ ಈ ರೀತಿ ಹೇಡಿಯ ಹಾಗೆ ಮಾತಾಡ್ತಾ ಇದೆಯಾ? ಬಾಯಿ ಮುಚ್ಕೊಂಡು ಹೊರಗೆ ಬಂದರೆ ಸರಿ ಎಂದು ಜೋರು ಮಾಡಿದಾಗ ಅವನನ್ನು ನೋಡಿದ ಐಕ್ಯ ಹಣೆಯಲ್ಲಿ ಒಸರುತ್ತಿದ್ದ ರಕ್ತವನ್ನು ಒರೆಸಿಕೊಳ್ಳುತ್ತಾ ಅಡ್ಡಡ್ಡ ತಲೆಯಾಡಿಸುತ್ತಾಳೆ. ಈ ರೀತಿ ಹಠ ಮಾಡಬೇಡ ಹೆಂಡ್ತಿ, ಪ್ಲೀಸ್ ಕಣೆ, ಹೊರಗೆ ಬಂದು ಬಿಡು. ನನಗೋಸ್ಕರವಲ್ಲದೆ ಹೋದರೂ ನಿನ್ನ ಕುಟುಂಬಕ್ಕೋಸ್ಕರ ಹೊರಗೆ ಬಾ ಹೆಂಡ್ತಿ. ನಿನ್ನನ್ನೇ ನಂಬಿರುವ ಅಪ್ಪ, ಅಮ್ಮ, ತಮ್ಮ, ಅಕ್ಕ ಎಲ್ಲರಿಗೋಸ್ಕರವಾದರೂ ಹೊರಗೆ ಬಾ ಹೆಂಡ್ತಿ. ಕೊನೆ ಪಕ್ಷ ನನ್ನನ್ನು ಶಿಕ್ಷಿಸಲು ಹೊರಗೆ ಬಾರಮ್ಮ. ನೀನು ಹೀಗೆ ಮಾಡಿದರೆ ನನ್ನೆದುರು ಸೋತಂತೆ ಹೆಂಡ್ತಿ. ನಿನ್ನ ಅಕ್ಕನ ಮಗುವನ್ನು ಒಮ್ಮೆ ನೆನಪಿಸಿಕೋ ಹೆಂಡ್ತಿ. ನಿನ್ನ ಆತ್ಮೀಯ ಫ್ರೆಂಡ್ ಸಂದೇಶ್, ಸ್ವೀಟಿ, ನಿನಗಾಗಿ ಮಿಡಿಯುವ ಸಾಕಷ್ಟು ಜೀವಗಳಿವೆ ಹೆಂಡ್ತಿ. ನಿನ್ನನ್ನು ಇಷ್ಟಪಡುವ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಅವರೆಲ್ಲರನ್ನೂ ನೆನಪು ಮಾಡ್ಕೋ, ಹೊರಗೆ ಬಾ ಹೆಂಡ್ತಿ ಎಂದವನು ಕೂಡ ಸೋತಂತೆ ಕರೆದರೂ ಅದೇಕೋ ಹಠ ಹಿಡಿದು ಕುಳಿತು ಬಿಟ್ಟಿದ್ದಳು ಐಕ್ಯ. ಅಥವಾ ಜೀವನವೇ ಜಡತ್ವ ಬಂದಿರಬಹುದಲ್ಲ ಅವಳಿಗೂ.
ನಿನ್ನನ್ನು ಹೆಚ್ಚು ಪ್ರೀತಿಸುವ ಮನೆಯವರಿಗೋಸ್ಕರವಾದರೂ ಹೊರಗೆ ಬಾ, ಅವರೆಲ್ಲ ನಿನ್ನ ದಾರಿಯನ್ನೇ ಕಾಯ್ತಾ ಇರ್ತಾರೆ ಅಂತ ಗೊತ್ತಿಲ್ವಾ ಎನ್ನುತ್ತಿದ್ದ ಶೌರ್ಯನ ಮಾತಿಗೆ ವೇದನೆಯಿಂದ ಕಷ್ಟದಲ್ಲೇ ತುಟಿಯನ್ನರಳಿಸುವ ಐಕ್ಯ, ಯಾರೂ ನನ್ನವರಲ್ಲ, ಯಾರೂ ನನಗೋಸ್ಕರ ಕಾಯೋದಿಲ್ಲ, ನನ್ನ ದುಡಿಮೆಯ ದುಡ್ಡಿಗಾಗಿ ಕಾಯ್ತಾ ಇರ್ತಾರಷ್ಟೇ. ನಾನು ಹೇಳ್ತಾ ಇದ್ದೀನಲ್ಲ ಶೌರ್ಯ, ನೀನು ಇಲ್ಲಿಂದ ಹೊರಟು ಹೋಗು, ಸ್ವಲ್ಪ ಹೊತ್ತಿನ ನಂತರ ನಾನೇ ಹೊರಗೆ ಬರ್ತೀನಿ, ಬೇರೆಯವರಿಗಾಗಿ ಅಲ್ಲದೆ ಹೋದರೂ ನನಗಾಗಿ ಬರ್ತೀನಿ ಎಂದವಳು ಮತ್ತೆ ಕೊರಳನ್ನು ಕೆಳಗೆ ಹಾಕುವ ಮೊದಲೇ ರೋಷದಿಂದ ಕಾರಿನ ಕಿಟಕಿಯ ಮೇಲೆ ತನ್ನ ಎರಡೂ ಕೈಯನ್ನು ಮುಷ್ಟಿ ಮಾಡಿ ಬಡಿಯುತ್ತಾನೆ ಶೌರ್ಯ. ಅಷ್ಟಕ್ಕೆ ಕಾರಿನ ಗಾಜು ಪುಡಿ ಪುಡಿಯಾಗಿತ್ತು. ಹೊರಗೆ ಬಾ ಅಂದರೆ ಹಠ ಮಾಡ್ತಾಳೆ, ಎಲ್ಲದಕ್ಕೂ ಇವಳದ್ದು ಹಠವೇ. ನೂರಾರು ಸಾವಿರಾರು ಜನರ ಬದುಕಿಗೆ ಸ್ಫೂರ್ತಿ ತುಂಬಿದವಳು ಇವಳು. ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸುವ ರೋಗಿಗಳಿಗೆ ಬದುಕಿನ ಬೆಲೆ ತಿಳಿಸಿಕೊಟ್ಟವಳು ಇವಳು. ಜೀವನದಲ್ಲಿ ಸೋತವರಿಗೂ ಚೈತನ್ಯ ತುಂಬುವ ಗಟ್ಟಿಗಿತ್ತಿ ಹೆಣ್ಣು. ಆದರೆ ಇವತ್ತ್ಯಾಕೆ ಹೀಗೆಲ್ಲ ಆಡ್ತಾ ಇದೆಯಾ ಹೇಳು ಎಂದು ಹಲ್ಲು ಕಚ್ಚಿ ನುಡಿಯುತ್ತಲೇ ಈಗಾಗಲೇ ಗಾಯವಾಗಿದ್ದ ಕೈಯಲ್ಲೇ ಗಾಜಿಗೆ ಬಡಿದು ಮತ್ತಷ್ಟು ಗಾಯ ಮಾಡಿಕೊಂಡ್ರೂ ಅದ್ಯಾವುದನ್ನು ಲೆಕ್ಕಿಸದೆ ಕಾರಿನ ಡೋರ್ಗೆ ಕೈ ಹಾಕಿ ತನ್ನೆಲ್ಲ ಬಲ ಕೊಟ್ಟು ಎಳೆಯುತ್ತಾನೆ ಶೌರ್ಯ. ಆದರೂ ಅದೇನು ಒಂದೇ ಸಲಕ್ಕೆ ಕಿತ್ತು ಬರಲಿಲ್ಲ. ಸಂಪೂರ್ಣವಾಗಿ ಜಖಮ್ಮಾಗಿ ಜಾಮ್ ಆಗಿರುವ ಕಾರದು. ಹಾಗಾಗಿ ಮೂರ್ನಾಲ್ಕು ಬಾರಿ ಕಷ್ಟಪಟ್ಟು ಎಳೆದ ಶೌರ್ಯ ಕೊನೆಗೂ ಒಂದು ಬದಿಯ ಡೋರನ್ನು ಕಿತ್ತು ತನ್ನ ಹೆಂಡತಿಯನ್ನು ಹೊರಗೆಳೆದುಕೊಳ್ಳುವಲ್ಲಿ ಯಶಸ್ವಿಯಾಗುತ್ತಾನೆ. ಐಕ್ಯಳನ್ನು ಹೊರಗೆಳೆದ ಕೂಡಲೇ ಗಟ್ಟಿಯಾಗಿ ಅಪ್ಪಿದ ಶೌರ್ಯ, ಹೆಂಡತಿ ನಿಂಗೇನೂ ಆಗಿಲ್ಲ ತಾನೆ ಎಂದು ವೇದನೆಯಿಂದ ಕೇಳಿದರೆ, ಊಹು ಏನೂ ಆಗಿಲ್ಲ ಬಿಡು ನನ್ನನ್ನು, ಏನೂ ಆಗಿಲ್ಲ ನನಗೆ ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾಳೆ ಅವನನ್ನು ಅಪ್ಪದ ಐಕ್ಯ. ಆದರೂ ಅವಳನ್ನು ಬಿಡದೆ ಅಪ್ಪಿದ ಶೌರ್ಯ, ನಿಜವಾಗಿಯೂ ನಾನು ತುಂಬ ಹೆದರಿ ಹೋಗಿದೆ ಹೆಂಡತಿ, ನೀನು ಯಾಕೆ ಇಷ್ಟು ಹಠ ಮಾಡಿದೆ ಹೇಳು? ಎಲ್ಲದಕ್ಕೂ ಹೀಗೆ ಹಠ ಮಾಡಿದರೆ ಹೇಗೆ ಹೇಳು ಹೆಂಡ್ತಿ? ನೀನ್ಯಾಕೆ ಜೀವನಕ್ಕೆ ಬೆನ್ನು ಹಾಕುವ ಮಾತಾಡಿದ್ದು ಎನ್ನುವಾಗ ಬಲವಂತವಾಗಿ ಅವನಿಂದ ದೂರ ಸರಿದ ಐಕ್ಯ ನಿಲ್ಲಲು ಶಕ್ತಿ ಇಲ್ಲದಿದ್ದರೂ ಅವನ ಭುಜವನ್ನು ಹಿಡಿದು ನಿಲ್ಲುತ್ತಾ, ನೀನ್ಯಾಕೆ ಈ ರಸ್ತೆಯಲ್ಲಿ ಬಂದೆ ಹೇಳು? ನಾನು ಇಲ್ಲಿಗೇ ಬರ್ತೀನಿ, ಇದೇ ರಸ್ತೆಯಲ್ಲಿ ಹೋಗ್ತೀನಿ ಅನ್ನೋದು ನಿನಗೆ ಹೇಗೆ ಗೊತ್ತು? ನಿಜ ಹೇಳು ಶೌರ್ಯ, ಇದೆಲ್ಲ ನಿನ್ನದೇ ಸೆಟಪ್ ತಾನೇ? ನೀನು ಈ ರೀತಿ ನಾಟಕವಾಡುವುದರಲ್ಲಿ ನಂಬರ್ ಒನ್. ಈಗಲೂ ಇದೆಲ್ಲ ನಿನ್ನದೇ ಪ್ಲ್ಯಾನ್ ತಾನೇ ಶೌರ್ಯ? ನೀನೇ ಕಷ್ಟ ಕೊಟ್ಟು ಆಮೇಲೆ ನೀನೇ ನನ್ನನ್ನು ಕಾಪಾಡುವ ನಾಟಕ ಆಡ್ತಾ ಇದೀಯಾ? ನಾನು ಬರುವ ವೇಳೆಗೆ ಮರವನ್ನು ಬೀಳಿಸಿದೀಯಾ ಅಲ್ವಾ ಎಂದು ಆಯಾಸದ ಧ್ವನಿಯಲ್ಲೇ ಪ್ರಶ್ನಿಸುವ ಹೊತ್ತಿಗೆ ತುಸು ದೂರದಲ್ಲಿ ನಿಲ್ಲಿಸಿದ್ದ ಶೌರ್ಯನ ಕಾರಿನ ಮೇಲೂ ಬಿದ್ದಿತ್ತು ಒಂದು ಮರ.
ತಕ್ಷಣ ಐಕ್ಯ ಮತ್ತು ಶೌರ್ಯ ಅವನ ಕಾರಿನ ಕಡೆ ನೋಡುವ ಹೊತ್ತಿಗೆ ಇವಳ ಕಾರಿಗೆ ಬೆಂಕಿ ಹೊತ್ತುಕೊಂಡಿತ್ತು. ಶೌರ್ಯ, ಈ ಕಡೆ ಬಾ ಹೆಂಡ್ತಿ ಎನ್ನುತ್ತಾ ಅವಳ ಕೈ ಹಿಡಿದು ಎಳೆದರೆ, ನನ್ನ ಕೈ ಬಿಡು ಶೌರ್ಯ, ಒಂದು ನಿಮಿಷ ಎನ್ನುತ್ತಾ ತನ್ನ ಕೈ ಬಿಡಿಸಿಕೊಂಡ ಹೆಣ್ಣು ಕಾರಿಗೆ ಬೆಂಕಿ ವ್ಯಾಪಿಸುತ್ತಿದ್ದರೂ ಅದನ್ನು ಲೆಕ್ಕಿಸದೆ ಅದೇ ಕಾರೊಳಗೆ ನುಗ್ಗುವ ಪ್ರಯತ್ನ ಮಾಡುವಾಗ ಅವಳನ್ನು ತಡೆಯುವ ಶೌರ್ಯ, ಹೆಂಡ್ತಿ ಏನು ಮಾಡ್ತಾ ಇದೀಯಾ ಎಂದರೆ ಸ್ವಲ್ಪ ಸುಮ್ಮನಿರು ಎನ್ನುತ್ತಲೇ ಮತ್ತೆ ಅವನಿಂದ ಬಿಡಿಸಿಕೊಂಡು ಕಾರ್ನೊಳಗೆ ತಲೆ ತೂರಿಸಿದ ಐಕ್ಯ ತನ್ನ ವ್ಯಾನಿಟಿ ಬ್ಯಾಗ್, ಪರ್ಸ್, ಫೋನ್ ಜೊತೆಗೆ ಮಗುವಿಗಾಗಿ ತೆಗೆದುಕೊಂಡಿದ್ದ ಆಟಿಕೆ ತುಂಬಿದ ಬ್ಯಾಗನ್ನು ಹೊರಹಾಕಿ ಕೊನೆಯಲ್ಲಿ ಒಂದು ತಟ್ಟೆಯನ್ನು ಸಹ ತೆಗೆದು ಹೊರಹಾಕಿ ಮತ್ತೆ ಕಾರೊಳಗೆ ಹುಡುಕುವಾಗ, ಅದೇನು ಹುಡುಕಾಡ್ತಾ ಇದೆಯಾ ಹೆಂಡ್ತಿ ಎಂದವನು ಅವಳನ್ನು ಎಳೆಯುವ ಹೊತ್ತಿಗೆ ಸಿಕ್ತು ಎನ್ನುತ್ತಾ ಅವಳೇ ಹಿಂದೆ ಬರುತ್ತಾಳೆ. ಇಷ್ಟೊತ್ತು ಏನನ್ನು ಹುಡುಕ್ತಿದ್ದೆ ನೀನು? ಬೆಂಕಿ ವ್ಯಾಪಿಸುತ್ತಿದೆ ಎನ್ನುವುದು ಗೊತ್ತಿಲ್ವಾ ನಿಂಗೆ? ಮತ್ತೆ ಮತ್ತೆ ಅಪಾಯಕ್ಕೆ ಸಿಲುಕುವ ಯೋಚನೆ ನಿಂದು. ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನೇನು ಮಾಡಬೇಕಿತ್ತು ಹೇಳು? ಈಗ ಅಲ್ಲಿ ಅದೇನಿತ್ತು ಅಂತ ಹೀಗೆ ನುಗ್ಗಿದ್ದು ನೀನು? ಹಾಂ, ಮೈಕೈ ನಜ್ಜುಗೊಜ್ಜಾಗಿ ಹೋಗಿದೆ, ಹಣೆ ಒಡೆದು ಗಾಯವಾಗಿ ರಕ್ತ ಬರ್ತಿದೆ, ಇನ್ನು ಎಷ್ಟು ಪೆಟ್ಟಾಗಿದೆ ಅಂತ ಗೊತ್ತಿಲ್ಲ. ಇವಳು ನೋಡಿದರೆ ಉರಿಯುತ್ತಿರುವ ಕಾರಿನೊಳಗೆ ಹೋಗ್ತಾ ಇದ್ದಾಳೆ ಎಂದು ಗದರುತ್ತಿದ್ದ ಶೌರ್ಯ ಒಮ್ಮೆಲೆ ಸುಮ್ಮನಾಗುತ್ತಾನೆ. ಯಾಕಂದರೆ ಐಕ್ಯ ಆ ಕಾರಿನೊಳಗೆ ಹುಡುಕುತ್ತಿದ್ದದ್ದು ದೇವಸ್ಥಾನದಲ್ಲಿ ಅವಳನ್ನು ಹರಸಿಕೊಟ್ಟಿದ್ದ ದೇವರ ಸೀರೆಯನ್ನು. ಅವಳ ಕೈಯಲ್ಲಿ ಆ ದೇವಿಗೆ ಉಡಿಸಿದ್ದ ಸೀರೆ ಇತ್ತು. ಆ ಸೀರೆ ಮುತ್ತೈದೆತನದ ಸಂಕೇತ, ನಿನ್ನ ಅರಿಶಿನ ಕುಂಕುಮವನ್ನು ಆ ತಾಯಿ ಕಾಯುತ್ತಾಳೆ ಎಂದೆಲ್ಲ ಹೇಳಿ ಅರ್ಚಕರು ಕೊಟ್ಟಿದ್ದ ಸೀರೆಯದು. ಅದನ್ನು ಕಂಡ ಶೌರ್ಯ ಮೌನ ವಹಿಸಿದರೆ ಕಣ್ಣು ಬಿಡಲೂ ಕಷ್ಟವಾಗುತ್ತಿದ್ರೂ, ನಿಜ ಹೇಳು ಶೌರ್ಯ, ಇದೆಲ್ಲ ನಿನ್ನದೇ ಸೆಟಪ್ ತಾನೇ? ನನ್ನನ್ನು ಮತ್ತೆ ಮತ್ತೆ ಯಾಮಾರಿಸುವ ಸಲುವಾಗಿ ಹೀಗೆಲ್ಲ ಮಾಡ್ತಾ ಇದೀಯಾ? ನೀನು ಎಷ್ಟೇ ನಾಟಕ ಮಾಡಿದರೂ ನಾನಂತೂ ನಿನ್ನನ್ನು ನಂಬಲ್ಲ ಎನ್ನುತ್ತಲೇ ಅವಳು ಕೆಳಗೆ ಬೀಳುವಂತಾದಾಗ ಅವಳ ನಡುವಿಗೆ ಕೈ ಹಾಕಿ ತನ್ನತ್ತ ಸೆಳೆದು ಹಿಡಿದುಕೊಳ್ಳುವ ಶೌರ್ಯ, ಇನ್ನೇನು ಐದರಿಂದ ಹತ್ತು ನಿಮಿಷದೊಳಗೆ ಪ್ರಜ್ಞೆ ಕಳೆದುಕೊಂಡು ಬೀಳ್ತೀಯ, ಅಂತಹದ್ರಲ್ಲಿ ನನ್ನ ಮೇಲೆ ಅನುಮಾನ ಪಡ್ತಾ ಇದೀಯಾ ಹೆಂಡ್ತಿ? ಇಷ್ಟು ಕೀಳಾಗಿ ನೋಡಬೇಡವೆ ಹೆಂಡ್ತಿ, ನಿನ್ನ ಗಂಡ ಅಂಥವನಲ್ಲ. ನೀನು ಈ ಕಡೆ ಬಂದೆ ಎನ್ನುವುದನ್ನು ನನಗೆ ಅಲ್ಲಿ ಹಸು ಮೇಯಿಸುತ್ತಿದ್ದವರು ಹೇಳಿದರು. ನಾನು ಯಾವಾಗ ಬಂದರೂ ಆ ತಾತ ಸಲುಗೆಯಿಂದಲೇ ನನ್ನನ್ನು ಅಡ್ಡಗಟ್ಟಿ ಹಣ ಪಡೆಯುವುದು ವಾಡಿಕೆ. ಈ ಬಾರಿಯೂ ಹಾಗೆ ಮಾಡುವಾಗ ಆದಿಯಪ್ಪ ನಿನ್ನ ಹೆಂಡ್ರು ಆಗಲೇ ಹೋದ್ಲು, ಈ ಕಾಡಿನ ಕಡೆ ಹೋದರೆ ಬೇಗ ಹೋಗ್ಬೋದು ಅಂತ ನಾನೇ ಹೇಳಿದ್ದು ಅಂತ ಆ ತಾತನೇ ಹೇಳಿದ್ದು. ತಕ್ಷಣ ನಾನು ಕೂಡ ಇದೇ ರಸ್ತೆಯಲ್ಲಿ ಬಂದೆ ಹೆಂಡ್ತಿ. ಯಾಕೆ ಗೊತ್ತಾ? ಇಲ್ಲಿ ಸಾರ್ವಜನಿಕರು ಓಡಾಡದೆ ಬಹಳ ಸಮಯವಾಯಿತು ಹೆಂಡ್ತಿ, ಎಲ್ಲರಿಗೂ ಭಯವಿದೆ. ಒಂದು ಕಾಡು ಪ್ರಾಣಿಗಳ ಹಾವಳಿ ಎನ್ನುವ ವಿಚಾರವಾದರೆ ಮತ್ತೊಂದು ಕಾಡುಗಳ್ಳರ ಆಟಾಟೋಪ ಇಲ್ಲಿ ಹೆಚ್ಚು ಗೊತ್ತಾ? ಅವರೇ ಇಲ್ಲಿ ಮರಗಳನ್ನು ಕಡಿದು ಸಾಗಿಸುವುದು.
ಅಷ್ಟೇ ಅಲ್ಲ, ಕಾಡು ಪ್ರಾಣಿಗಳನ್ನು ಕೂಡ ಸಾಯಿಸುತ್ತಾರೆ. ಹಗಲು ಹೊತ್ತಲ್ಲಿ ಒಂದಷ್ಟು ಮರಗಳನ್ನು ಕಡಿದು ಹಾಕಿ ರಾತ್ರಿ ಅವುಗಳನ್ನು ಲೋಡ್ ಮಾಡಿ ತೆಗೆದುಕೊಂಡು ಹೋಗ್ತಾರೆ. ಅಲ್ಲದೆ ಸಾರ್ವಜನಿಕರು ಅವರ ಕಣ್ಣಿಗೆ ಬಿದ್ದರೆ ಅವರ ಹತ್ತಿರವೂ ಇರುವ ಚಿನ್ನಾಭರಣ, ಹಣ ಯಾವುದನ್ನು ಬಿಡದೆ ದೋಚುತ್ತಾರೆ. ಅದಕ್ಕಾಗಿಯೇ ಯಾರೂ ಇಲ್ಲಿ ಹೆಚ್ಚಾಗಿ ಓಡಾಡೋದಿಲ್ಲ. ಆ ಮುದುಕನ್ಯಾರೋ ನಿನಗೆ ಈ ರಸ್ತೆಯಲ್ಲಿ ಹೋದರೆ ಬೇಗ ಹೋಗಬಹುದು ಎಂದ ಕೂಡಲೇ ಏನು ಎತ್ತ ಏನೊಂದು ವಿಚಾರಿಸದೆ ನೀನು ಕೂಡ ಬಂದಿದ್ಯಲ್ಲ, ನಿನಗೆ ಏನಂತ ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಅವನಿಂದ ವಿಚಾರ ತಿಳಿದ ಕೂಡಲೇ ನಾನು ಕೂಡ ಈ ರಸ್ತೆಯಲ್ಲಿ ಬಂದಿದ್ದಕ್ಕೆ ಸರಿ ಹೋಯಿತು. ಇಲ್ಲವಾಗಿದ್ದರೆ ಎಷ್ಟು ವೇಗವಾಗಿ ಬಂದೆ ಅನ್ನೋದು ನನಗೆ ಮಾತ್ರ ಗೊತ್ತು ಹೆಂಡತಿ. ಒಂದು ವೇಳೆ ಆ ಕಾಡುಗಳ್ಳರ ಕೈಗೆ ನೀನು ಸಿಕ್ಕಿಬಿದ್ರೆ ಎನ್ನುವ ಆತಂಕದಲ್ಲೇ ಬಂದೆ. ಆಗಲೇ ನಿನ್ನ ಕಾರಿನ ಮೇಲೆ ಮರ ಬಿದ್ದುದನ್ನು ಕಂಡಿದ್ದು ನಾನು. ಅದು ಬಿಟ್ಟು ನಿನಗೋಸ್ಕರ ಏನೋ ದೊಡ್ಡ ಪ್ಲ್ಯಾನ್ ಮಾಡಿ ಇಲ್ಲಿ ಕಾಯುತ್ತಿರಲಿಲ್ಲ. ನೋಡಲಿ, ನನ್ನ ಕಾರಿನ ಮೇಲೂ ಮರ ಬಿದ್ದು ಹೋಯಿತು. ಇದೆಲ್ಲ ಆ ಕಳ್ಳರದ್ದೇ ಕೆಲಸ. ಪ್ರತಿಯೊಂದು ವಿಚಾರಕ್ಕೂ ಹೀಗೆ ನನ್ನ ಮೇಲೆ ಅನುಮಾನ ಪಡಬೇಡ ಹೆಂಡತಿ. ನಿಜವಾಗಿಯೂ ನನಗೂ ಬೇಸರವಾಗುತ್ತದೆ ಎನ್ನುತ್ತಿದ್ದ ಶೌರ್ಯನ ಮಾತು ಪೂರ್ತಿಯಾಗುವ ಮುನ್ನವೇ ನೀರು ಬೇಕೆನ್ನುವಂತೆ ಸನ್ನೆ ಮಾಡುತ್ತಾಳೆ ಐಕ್ಯ. ಅವಳನ್ನು ಹಿಡಿದ ಭಂಗಿಯಲ್ಲಿ ನಿಧಾನವಾಗಿ ನಡೆಸಿಕೊಂಡು ಕಾರಿನ ಬಳಿ ಹೋಗೋಣ ಎಂದುಕೊಂಡವನಿಗೆ ಅವಳಿಗೆ ನಡೆಯಲಾಗದು ಎನ್ನುವ ವಿಚಾರ ಹೊಳೆದಾಗ ಸೀದಾ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡು ಈಗಾಗಲೇ ಮರ ಬಿದ್ದು ಅರ್ಧಕ್ಕರ್ಧ ನಜ್ಜುಗೊಜ್ಜಾಗಿದ್ದ ತನ್ನ ಕಾರಿನ ಬಳಿ ಹೋಗಿ ಬಹಳ ನಾಜೂಕಾಗಿ ಅವಳನ್ನಿಳಿಸಿ ಕಾರಿನ ಗ್ಲಾಸ್ ಇಳಿಸಿದ್ದರಿಂದ ಸರಾಗವಾಗಿ ನೀರಿನ ಬಾಟಲ್ ತೆಗೆದು ಅವಳಿಗೆ ನೀರು ಕುಡಿಸುತ್ತಾನೆ. ಜೊತೆಗೆ ಅವಳ ಮುಖವನ್ನು ಕೂಡ ತೊಳೆಯುತ್ತಾ, ಹೆಂಡತಿ, ಮುಖದ ಮೇಲೂ ಗಾಯವಾದ ಹಾಗಿದೆ, ಉಫ್, ಹಣೆಯ ಮೇಲೆ ದೊಡ್ಡ ಗಾಯವೇ ಆಗಿದೆ ಎನ್ನುತ್ತಾ ಗಾಯದ ಮೇಲೆ ಗಾಳಿ ಊದಿದರೂ ಅವಳ ಹಣೆಯ ಮೇಲೆ ರಕ್ತ ಹರಿಯುತ್ತಲೇ ಇತ್ತು. ಮೂರ್ನಾಲ್ಕು ಗುಟುಕು ನೀರು ಕುಡಿದ ಐಕ್ಯ, ಶೌರ್ಯ, ಫಸ್ಟ್ ಏಡ್ ಬಾಕ್ಸ್ ಇದ್ರೆ ತಗೋ, ನನಗೆ ಹಣೆಯ ಮೇಲೆ ಆಳವಾದ ಗಾಯವಾಗಿದೆ ಅನಿಸುತ್ತೆ ಎಂದಾಗ, ಒಂದು ನಿಮಿಷ ಇಲ್ಲೇ ನಿಲ್ಲು, ಬೇಗ ತೆಗೆದುಕೊಳ್ಳುತ್ತೇನೆ ಎಂದವನು ಅವಳನ್ನು ನಿಲ್ಲಿಸಿ ತನ್ನ ಕಾರಿನ ಬಾಗಿಲನ್ನು ಕಷ್ಟದಲ್ಲೇ ತೆರೆದು ಫಸ್ಟ್ ಏಡ್ ಬಾಕ್ಸ್ಗಾಗಿ ಹುಡುಕಾಡಿ ಕೊನೆಗೂ ಬಾಕ್ಸ್ ತೆಗೆದು ತಿರುಗಿ ನೋಡುವ ಹೊತ್ತಿಗೆ ಅವನು ನಿಲ್ಲಿಸಿದ್ದ ಜಾಗದಲ್ಲೇ ಬಿದ್ದಿದ್ದಾಳೆ ಐಕ್ಯ. ಈ ಬಾರಿ ಮಾತ್ರ ಹುಡುಗಿ ನಿಜವಾಗಿಯೂ ಸಂಪೂರ್ಣವಾಗಿ ನಿತ್ರಾಣಳಾಗಿದ್ದಳು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.